ದೇವರ ಎತ್ತುಗಳಿಗೆ ಮೇವಿಲ್ಲದೆ ಹಸುವಿನಿಂದ ಬಳಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮದೇವರಹಟ್ಟಿ ಬಳಿ ಇರುವ ದೇವರ ಎತ್ತುಗಳಿಗೆ ಕಳೆದ 2 ತಿಂಗಳಿಂದ ಸರಿಯಾಗಿ ಮೇವಿಲ್ಲದೆ, ಅರಣ್ಯದಲ್ಲೂ ಮೇವಿಲ್ಲದೆ ಅಪೌಷ್ಟಿಕತೆಯಿಂದ ಬಳಲುವಂತಾಗಿದೆ. ಕಳೆದ ಒಂದು ವಾರದಿಂದ ಮಳೆ ಬಂದಿದೆ. ಈಗ ಇನ್ನು ಅರಣ್ಯದಲ್ಲಿ ಮೇವು ಚಿಗುರಲು ಪ್ರಾರಂಭಿಸಿದೆ. ಅದು ಇನ್ನು ಎತ್ತುಗಳ ಬಾಯಿಗೆ ಸಿಗಬೇಕೆಂದರೆ ಕನಿಷ್ಠ 15ರಿಂದ 1 ತಿಂಗಳು ಬೇಕು. ಅಲ್ಲಿಯವರೆಗೆ ಸುಮಾರು 150ಕ್ಕೂ ಹೆಚ್ಚು ಇರುವ ದೇವರ ಹಸುಗಳಿಗೆ ಮೇವಿಲ್ಲದೆ ಪರದಾಡುವಂತಾಗಿದೆ. ಸರ್ಕಾರ ಇಲ್ಲಿನ ಹಸುಗಳಿಗೆ ಅನುದಾನ ನೀಡುತ್ತೇವೆ ಎಂದು ಟ್ರಸ್ಟ್ ಮಾಡಿಸಿತ್ತು. ಕಳೆದ 3 ವರ್ಷಗಳಿಂದ ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ರೈತ ಜಾನುವಾರುಗಳಿಗೆ ಗೋಶಾಲೆಗೆ ತೆರಳುವಂತಾಗಿದೆ. ಆದರೆ ದೇವರ ಹಸುಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಅಪಸ್ವರ ಕೇಳಿಬರುತ್ತಿದೆ. ಮ್ಯಾಸಬೇಡ ಸಮುದಾಯದಲ್ಲಿ ದೇವರ ಹೆಸರಿನಲ್ಲಿ ಹರಕೆ ರೂಪದಲ್ಲಿ ಬಿಡುವ ಆಕಳು ಎತ್ತುಗಳನ್ನ ಈ ದೇವರ ಎತ್ತುಗಳು ಪೂಜನೀಯವಾಗಿದ್ದು, ಈ ದೇವರ ಹಸುಗಳಿಗೆ ಹೊಟ್ಟೆ ತುಂಬ ಮೇವಿಲ್ಲದೆ ಹಸುವಿನಿಂದ ಅಂಬಾ ಎಂದು ಕೂಗುತ್ತವೆ. ಈ ಕೂಗು ಮಾತ್ರ ಯಾರಿಗೂ ಕೇಳುತ್ತಿಲ್ಲವೇ? ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬೊಮ್ಮದೇವರಹಟ್ಟಿಯ ದೇವರ ಹಸುಗಳಿಗೆ ಮೇವು ನೀಡಿ ಗೋಮಾತೆಯ ಹಸಿವು ನೀಗಿಸುವರೇ ಕಾದು ನೋಡಬೇಕಾಗಿದೆ.